ನಮಸ್ತೆ. ಇವತ್ತು ನಾನು ಹೂವು ಕಟ್ಟುವುದು ಮತ್ತು ಹಾರ ಕಟ್ಟುವುದು ಮತ್ತು ಅದರ ಏನೆಲ್ಲ ಅನುಭವ ಆಗುತ್ತೆ ಅಂತ ಹೇಳೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ತುದಿಗೆ ಹಾಕೊಳಮ್ಮ. ಬುಡನ.
ನಾವು ಮಾರುಕಟ್ಟೆಯಲ್ಲಿ ಹೂವನ್ನು ತಂದು ನಾವೇ ಕಟ್ಟಿ ಹಾಕಿದಾಗ ಅದರ ಅದರ ಅನುಭವ ಹೇಗಿರುತ್ತೆ ಅನ್ನೋದು ಇವತ್ತಿನ ವಿಡಿಯೋ. ಅದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ, ಶಾಂತಿ ಸಿಗುತ್ತೆ ಮತ್ತು ಭಕ್ತಿ ಭಾವ ಎಲ್ಲವೂ ಹೆಚ್ಚುತ್ತೆ. ಬೇಕಾದರೆ ಇದನ್ನು ನೀವು ಮನೆಯಲ್ಲಿ ಹೂವು ಕಟ್ಟಾಕಿ ದೇವ್ರಿಗೆ ಮುಡಿಸಿ ದೇವ್ರಿಗೆ ಪೂಜೆ ಮಾಡಿ ಮನಸ್ಸನ್ನು ಎರಡು ನಿಮಿಷ, ಜಾಸ್ತಿ ಬೇಡ ವೀಕ್ಷಕರೇ, ಎರಡು ನಿಮಿಷ ನೀವು ಮನಸ್ಸನ್ನು ಕಣ್ಣು ಮುಚ್ಚಿ ದೇವ್ರನ್ನ ಬೇಡ್ಕೊಳ್ಳಿ.
ತೋರಿಸಿ ಈ ಕಡೆಗೆ ಒಂಚೂರು.
ಬೇಡ್ಕೊಳ್ಳಿ. ಏನಂತ ಬೇಡ್ಕೊಳ್ತೀರಾ? ಆರೋಗ್ಯ ಕೇಳಿರಿ, ಹಣ ಕೇಳಿರಿ, ಆಸ್ತಿ ಕೇಳಿರಿ, ನಿಮ್ಗೇನಿದೆ ಏನಿಲ್ಲ ಅದನ್ನು ಬೇಡ್ಕೊಳ್ಳಿ. ಆಗ ನಿಮ್ಮ ಮನಸ್ಸಿಗೆ ಎಲ್ಲ ಸಿಕ್ಕಿದಷ್ಟು ಖುಷಿ ಕೊಡುತ್ತೆ.